ಈ ಬರ್ಪನ ಕುಂಬ ನಾನು ಇಲ್ಲ ಪೋಯ.
ನಮಸ್ಕಾರ ಮಿತ್ರರೇ, Balanja Farms ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನಿಲ್ ಬಳಂಜ. ಇವತ್ತು ಲಿಂಬೆ ಹಣ್ಣಿನ ಒಂದು ವಿಶೇಷ ತಳಿಯನ್ನು ನಾನು ನಿಮಗೆ ತೋರಿಸ್ಕೊಳ್ತಾ ಇದ್ದೇನೆ. ಥೈಲ್ಯಾಂಡಿನ ಒಂದು ಅತ್ಯುತ್ತಮ ಲಿಂಬೆ ಹಣ್ಣು ಅಂತ ಹೇಳಿದರೆ ತಪ್ಪಾಗೋದಿಲ್ಲ. 100 ಗಿಡಗಳನ್ನು ಆಮದು ಮಾಡಿಕೊಂಡಿದ್ದೆ ಪ್ರಪ್ರಥಮವಾಗಿ. ಇನ್ನೂ ಕೂಡ ನಮ್ಮ ಇದು ನಾಟಿ ಆಗಿಲ್ಲ, ಜಸ್ಟ್ ಟ್ರಯಲ್ ಪರ್ಪಸ್ಗೋಸ್ಕರ ನಾವು ಇದನ್ನು ತಂದಿದ್ದೇವೆ. ನಮ್ಮ ಊರಿನ ಲಿಂಬೆ ಗಿಡಗಳಿಗೆ ಸಿಟ್ರಸ್ ಕ್ಯಾಂಕರ್ ವೈರಸ್ ಅಂತ ಹೇಳುವಂಥದ್ದು ಬಹಳಷ್ಟು ಅಟ್ಯಾಕ್ ಆಗ್ತದೆ. ಇದನ್ನು ತಪ್ಪಿಸಿ, ಜೊತೆಗೆ ಕೋಸ್ಟಲ್ ಕರಾವಳಿಯ ಹ್ಯೂಮಿಡ್ ಕ್ಲೈಮೇಟಲ್ಲಿ ಕೂಡ ನಮಗೆ ಹಣ್ಣು ಬರುವಂಥ ತಳಿಯನ್ನು ನಾವು ಹುಡುಕಬೇಕು ಅಂತೇಳಿ ಹೊಸ ತಳಿಗಳನ್ನು ವಿದೇಶಗಳಿಂದ ಪ್ರಯತ್ನ ಪಡ್ತಾ ಇರ್ತೇವೆ ತರೋದಕ್ಕೆ. ಹಾಗೆ ತಂದಿದ್ದು ನರ್ಸರಿಯಲ್ಲಿ ಇವಾಗ ನಾವು ಮಾಡಿಟ್ಕೊಂಡಿರುವಂಥದ್ದು ನೋಡಿ. ಇದಕ್ಕೆ ಸಿಟ್ರಸ್ ಕ್ಯಾಂಕರ್ ಎಲೆ ಚುಕ್ಕೆ ಬರುವಂಥ ಒಂದು ರೋಗ ವೈರಸ್ ಇದೆಯಲ್ಲ, ಅದು ಇಲ್ಲವೇ ಇಲ್ಲ. 99% ಗಿಡಗಳು ಕೂಡ ಸೇಫಾಗಿ ಇಲ್ಲಿ ಕಾಣಿಸುವಂಥದ್ದು, ಇದುವರೆಗೂ ಕೂಡ ಬಂದಿಲ್ಲ. ಅದೇ ಸಿಟ್ರಸ್ನ ರೋಗವನ್ನು ನಾನು ಇಲ್ಲಿ ತೋರಿಸ್ತೇನೆ ನೋಡಿ ಈ ಕಡೆಗೆ. ಬಾಕಿ ಎಲ್ಲ ಲಿಂಬೆಗೆ ಎಲ್ಲವೂ ಕೂಡ ಎಲೆ ಚುಕ್ಕೆ ಬರುವಂಥದ್ದು, ವೈರಸ್ ಬರುವಂಥದ್ದನ್ನು ನಾವು ಕಾಣಿಸ್ಕೊಳ್ಬೋದು. ಒಂದೇ ಜಾಗದಲ್ಲಿದೆ ಆದರೂ ಕೂಡ ಈ ರೋಗ ಇದೆಯಲ್ಲ, ಎಲೆಗೆ ಬರುವಂಥ ವೈರಸ್ ರೋಗ ಇದೆಯಲ್ಲ, ಈ ರೋಗ ನಮ್ಮ ಈ ಸೀಡ್ಲೆಸ್, ಇದು ಥಾಯ್ ಸೀಡ್ಲೆಸ್ ಲಿಂಬೆ ಅಂತ ಹೇಳುವಂಥದ್ದು, ಈ ಲಿಂಬೆಗೆ ಕಾಣಿಸ್ಕೊಳ್ಳೋದಿಲ್ಲ. ಗಿಡಗಳಲ್ಲಿ ಈ ಗೂಟಿ ಗಿಡಗಳಿದು ಎರಡು ಗಿಡಗಳನ್ನು ತಂದಿರುವಂಥದ್ದು. ನಿಮಗೆ ಕಾಯಿಯನ್ನು ನಾನು ಕೊಯ್ದು ತೋರಿಸ್ತಾ ಇದ್ದೇನೆ ನೋಡಿ. ಇದರಲ್ಲಿ ಚೊಚ್ಚಲವಾಗಿ ಆಗಿರುವಂಥದ್ದನ್ನು ಕಾಯಿಯನ್ನು ಕೊಯ್ದು ನಾನು ತೋರಿಸ್ತೇನೆ ನೋಡಿ. ಇದು ಥಾಯ್ಲ್ಯಾಂಡಿನ ಸೀಡ್ಲೆಸ್ ಲಿಂಬೆ ಬಹಳ ಜ್ಯೂಸಿಯಾಗಿರುವಂಥದ್ದು, ಹೆಚ್ಚು ವ್ಯಾವಹಾರಿಕವಾಗಿ ಬೆಳೆಯುವಂಥದ್ದನ್ನು. ಒಂದೇ ಒಂದು ಬೀಜ ಒಳಗಡೆ ಇರುವುದಿಲ್ಲ, ತೆಳ್ಳಗೆ ಸಿಪ್ಪೆ, ಹೆಚ್ಚು ಹುಳಿಯನ್ನು ಹೊಂದ್ಕೊಂಡಿರುವಂಥ ನಾಟಿ ಲಿಂಬೆ. ನಾಟಿ ಲಿಂಬೆ ಅಂತ ಹೇಳಿದ್ರೆ ನೀವು ಇತ್ತೀಚೆಗೆ ಇಸ್ರೇಲಿಂದ ಒಂದು ಲಿಂಬೆಯನ್ನು ಹೆಚ್ಚು ಪ್ರಚಾರ ಮಾಡಿದ್ದಾರೆ. ಅದು ಗಜಲಿಂಬೆ ಜಾತಿಯ ದೊಡ್ಡ ಎಲೆಯ ಒಂದು ಲಿಂಬೆ ಅದು. ಆದರೆ ಇದು ನಮ್ಮ ನಾರ್ಮಲ್ ಲಿಂಬೆಯಲ್ಲೇ ಒಂದು ವೆರೈಟಿ. ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಇದರದ್ದು ಮುಳ್ಳುಗಳು ತೀರ ಚಿಕ್ಕದಾಗಿರ್ತವೆ, ಎಲ್ಲೂ ಚುಚ್ಕೊಳ್ಳೋದಿಲ್ಲ. ನೋಡಿ, ಬಹಳ ತೀರ ಚಿಕ್ಕ, ನೀವು ಕಣ್ಣಿಗೆ ಗೋಚರಿಸದಷ್ಟು ಎಲೆಯ ಮಧ್ಯದಲ್ಲಿ ಇರುವಂಥ ಮುಳ್ಳನ್ನು ನಾವು ತೋರಿಸ್ಕೊಳ್ಬೋದು. ಉಂಟು ಅಂತ ಹೇಳೋದಕ್ಕೆ ಮಾತ್ರ ನಾನು ಜಸ್ಟ್ ನೋಡಿ, ಅದು ಬಹಳ ತೀರ ಮುಳ್ಳು, ಕೈಗೆ ಚುಚ್ಕೊಳ್ಳದೇ ಇರುವಂತಹ ಮುಳ್ಳು ಒಂದು ಪ್ಲಸ್ ಪಾಯಿಂಟ್ ಇದರದ್ದು. ಜೊತೆಗೆ ಬಹಳಷ್ಟು ಹಸಿರು ಹಸಿರಾಗಿರ್ತದೆ, ಯಾವುದೇ ಗೊಬ್ಬರವನ್ನು ಕೊಡದಿದ್ದರೂ ಕೂಡ ಬಹಳಷ್ಟು ಸೊಗಸಾಗಿ ಬೆಳೆಯುವಂಥದ್ದನ್ನು ನಾವಿಲ್ಲಿ ಕಾಣ್ಕೊಳ್ಬೋದು. ಹಾಗಾಗಿ ಒಂದು ಉತ್ತಮ ತಳಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಅಲ್ಲಿ ಥೈಲ್ಯಾಂಡಲ್ಲಿ ನೋಡಿದ್ದೇನೆ. ಜೊತೆಗೆ ನಿಮಗೂ ಕೂಡ ಲಿಂಬೆ ಹಣ್ಣಿನ ನೋಡಿ ಗಾತ್ರ ಕೂಡ ಬಹಳಷ್ಟು ಚಂದವಾಗಿದೆ, ಹೆಚ್ಚು ದೊಡ್ಡದಾಗಿದೆ ಕಾಯಿ. ಹೇಗಿದೆ ಅಂತ ಹೇಳುವಂಥದ್ದನ್ನು ಕಟ್ ಮಾಡಿ ನೋಡೋಣ ಅಂತ ಬನ್ನಿ. ಮಿತ್ರರೇ, ಇವಾಗ ಲಿಂಬೆ ಹಣ್ಣಿನ ಜ್ಯೂಸ್ ಹೇಗಿದೆ ಅಂತ ಹೇಳುವಂಥದ್ದನ್ನು ನಾವು ನೋಡ್ಕೊಳ್ಳೋಣಂತೆ. ಒಳಗಡೆಯ ಭಾಗವನ್ನು ನಾನು ನಿಮಗೆ ತೋರಿಸ್ತೇನೆ. ಲಿಂಬೆ ಹಣ್ಣಿನಲ್ಲಿ ಒಂದೇ ಒಂದು ಬೀಜ ಇರೋದಿಲ್ಲ ಇದರಲ್ಲಿ. ಸಿಪ್ಪೆಯ ಗಾತ್ರ ನೋಡಿ, ನನ್ನ ಚಾಕು ಎಕ್ಸೋ ಬ್ಲೇಡ್ ಇದೆಯಲ್ಲ, ಎಕ್ಸೋ ಬ್ಲೇಡಿನ ಅದೇ ದಪ್ಪ ಅಷ್ಟು ಕೂಡ ಇರೋದಿಲ್ಲ. ತೆಳ್ಳಗೆ ಆಗಿರುವಂಥದ್ದನ್ನು ನೀವಿಲ್ಲಿ ನೋಡ್ಕೊಳ್ಬಹುದು. ಇನ್ನೂ ಒಂದು ಹಣ್ಣನ್ನು ನಿಮಗೆ ಕಟ್ ಮಾಡಿ ತೋರಿಸ್ತೇನೆ ನಾನು. ನೋಡಿ ಫ್ರೆಂಡ್ಸ್, ಒಂದೇ ಒಂದು ಬೀಜ ಬರೋದಿಲ್ಲ, ಬಹಳಷ್ಟು ಜ್ಯೂಸಿಯಾಗಿರುವಂಥದ್ದು, ಒಳ್ಳೆ ಟ್ರಾನ್ಸ್ಪರೆಂಟ್ ಇದನ್ನು ಎಸಳುಗಳನ್ನು ನೀವಿಲ್ಲಿ ಕಾಣಿಸ್ಕೊಳ್ಬೋದು. ಒಂದು ಹಣ್ಣಿನಲ್ಲಿ ಎಷ್ಟು ಜ್ಯೂಸ್ ಬರ್ತದೆ ಅಂತ ಹೇಳುವಂಥದ್ದನ್ನು ನಾನು ನಿಮಗೆ ತೋರಿಸ್ತೇನೆ. ಮೇಯ್ನಾಗಿ ನಮಗೆ ಅಂತಂದರೆ ಈ ಇದರಲ್ಲಿ ಸಿಟ್ರಸ್ ಕ್ಯಾಂಕರ್ ಅಂತ ಹೇಳುವಂಥ ಈ ರೋಗ ಬರೆದಿರುವಂಥದ್ದೇ ಒಂದು ಇದು. ಹೆಚ್ಚು ಔಷಧಿಗಳನ್ನು ನಾವು ಅದಕ್ಕೆ ಸಿಂಪಡಣೆ ಮಾಡಬೇಕಾಗಿಲ್ಲ. ಗಿಡಗಳನ್ನು, ಕಸಿ ಗಿಡಗಳನ್ನು ಅಥವಾ ಗೂಟಿ ಗಿಡಗಳನ್ನು ನಾಟಿ ಮಾಡ್ಬೋದು. ಆದಷ್ಟು 2 ಫೀಟ್ ಅಡಿ ಆಳ, 2 ಫೀಟ್ ಅಡಿ ಉದ್ದ, 2 ಫೀಟ್ ಅಡಿ ಅಗಲದ ಹೊಂಡಗಳನ್ನು ಮಾಡಿಕೊಂಡು ಕಾಂಪೋಸ್ಟ್ ಗೊಬ್ಬರಗಳನ್ನು ಅದಕ್ಕೆ ಹಾಕಿಕೊಂಡು ಗಿಡವನ್ನು ಯಾವತ್ತೂ ನೆಡುವಾಗ ನೆಲದಿಂದ ಒಂದು ಅರ್ಧ ಅಡಿ ಆದರೂ ಕೂಡ ಅದನ್ನು ಎತ್ತರ ಮಾಡಿ ನಾಟಿ ಮಾಡುವಂಥದ್ದು ಬೆಟರ್. ಯಾಕಂತ ಹೇಳಿದ್ರೆ ಲಿಂಬೆ ಗಿಡಗಳಿಗೆ ಯಾವತ್ತೂ ಕೂಡ ಸ್ಟ್ರೆಸ್ ಸಿಗಲೇಬೇಕಾಗ್ತದೆ. ಹೆಚ್ಚು ಬಿಸಿಲು ಮತ್ತು ಹೆಚ್ಚು ಡ್ರೈ ಜಾಗ ಅದಕ್ಕೆ ಲಿಂಬೆಹಣ್ಣು ಹೆಚ್ಚು, ಲಿಂಬೆಹಣ್ಣಿನ ಗಿಡಗಳು, ಸಿಟ್ರಸ್ ವೆರೈಟಿಗಳು ಇದು ಬೇಡಿಕೊಳ್ತವೆ. ಹಾಗಾಗಿ ನಾವು ಅದನ್ನು ಸಿಟ್ರಸ್ಗಳನ್ನು ಯಾವತ್ತೂ ಕೂಡ ನೋಡಿ ಫ್ರೆಂಡ್ಸ್, ಇಲ್ಲಿ ಅರ್ಧ ಬೀಜ ಇದನ್ನು ನಾನು ಸ್ಕ್ವೀಸ್ ಮಾಡಿದ್ದೆ, ಇನ್ನು ಅರ್ಧವನ್ನು ಇವಾಗ ಮಾಡ್ತಾ ಇದ್ದೇನೆ ನೋಡಿ. ತುಂಬ ಜ್ಯೂಸ್ ಆಗಿರುವಂತಹದ್ದು ಇಲ್ಲಿ ಕಾಣಿಸ್ಕೊಳ್ಬೋದು ನಿಮಗೆ. ಒಳ್ಳೆಯ ರಸವನ್ನು ಕೂಡ ಹೊಂದ್ಕೊಂಡಿರುವಂಥದ್ದು ನಿಮಗೆ ಇಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೇನೆ ನೋಡಿ. ಇದು ಇವತ್ತು ಕೊಯ್ದ, ಈಗ ತಾನೇ ಕೊಯ್ದ ಕಾಯಿ ಆದ ಕಾರಣ ಹೆಚ್ಚು ಗಟ್ಟಿ ಇದೆ ಇದು. ಆ್ಯಕ್ಚುಲಿ ಫುಲ್ ಮೆಚೂರ್ ಆದ ಹಣ್ಣುಗಳನ್ನು ಕೊಯ್ಯೋದು ಬೆಟ್ರ್. ನಾವು ಕೊಯ್ದು ಒಂದೆರಡು ದಿವಸ ಇಟ್ಕೊಳ್ಳುವಂಥದ್ದು ಹೆಚ್ಚು ಹಣ್ಣನ್ನು ಮೆಚುರಿಟಿಗೋಸ್ಕರ ಒಳ್ಳೆಯದಾಗಿರ್ತದೆ. ಹಣ್ಣಿನಲ್ಲಿ ಹೆಚ್ಚು ಜ್ಯೂಸನ್ನು ನೀವು ಪಡ್ಕೊಳ್ಬಹುದು. ನೋಡಿ ಫ್ರೆಂಡ್ಸ್, ML ಲೆಕ್ಕದಲ್ಲಿ ನಾನು ಇದನ್ನು ಅಳತೆ ಮಾಡ್ತಾ ಇದ್ದೇನೆ ನೋಡಿ. ಇಲ್ಲಿ 50 ml ಇದೆ, ಇಲ್ಲಿ 40 mlಗೆ ಹತ್ರ 40 ml ಅಂತ ಹೇಳಿ ಕರಿಬೋದು ಇದನ್ನು. ರಸವನ್ನು ನೀವು ಕಾಣಿಸ್ತದೆ. ಒಂದು ಹಣ್ಣಿನಲ್ಲಿ 40 ml milli litre, ಒಂದು ಹಣ್ಣಿನಲ್ಲಿ 40 ಮಿಲಿ ಲೀಟ್ರ್ ಸಿಗ್ತಾ ಇದೆ. ರಸವನ್ನು ಇಲ್ಲಿ ನೋಡ್ಕೊಳ್ಬೋದು ನೀವೇ. ಜೊತೆಗೆ ಹಣ್ಣಿನ ರಸವನ್ನು ನಾನು ನಿಮಗೆ ತೋರಿಸ್ತೇನೆ ಹೇಗಿರ್ತದೆ ಅಂತ ಹೇಳುವಂಥದ್ದು. ಒಳ್ಳೆ ಹುಳಿಯನ್ನು ಹೊಂದ್ಕೊಂಡಿರುವಂಥದ್ದು ಮಿತ್ರರೇ. ಬಾಕಿ ಹಣ್ಣಿನ ಹಾಗಲ್ಲ, ಹುಳಿ ಇದ್ದಷ್ಟು ಲಿಂಬೆ ಹುಳಿಯ ಉಪಯೋಗ ಜಾಸ್ತಿ. ಜೊತೆಗೆ ನೀವು ಹುಳಿ ಇದೆ ಅಂತ ಹೇಳಿ ಹೇಳ್ಕೊಳ್ಬೇಡಿ, ಹುಳಿ ಇರಲೇಬೇಕಾಗ್ತದೆ ಲಿಂಬೆ ಹಣ್ಣಿನಲ್ಲಿ, ಹುಳಿ ಬೇಡ ಅಂತ ಹೇಳಿ ಕರಿಬೇಡಿ. ಜೊತೆಗೆ ಲಿಂಬೆ ಹಣ್ಣಿನಲ್ಲೂ ಕೂಡ ಸಿಹಿ ಲಿಂಬೆ ಹಣ್ಣನ್ನು ನಾವು ಈ ಹಿಂದೆ ತೋರಿಸಿದ್ದೇವೆ ನಿಮಗೆ. ಒಳ್ಳೆಯ ತಳಿಯನ್ನು ಈ ಹಿಂದಿನ ಎಪಿಸೋಡ್ಗಳಲ್ಲಿ ನಾವು ತೋರಿಸಿದ್ದೇವೆ. ಇದು ಹುಳಿ ಹುಳಿ ಲಿಂಬೆ ಹಣ್ಣು, ಬೀಜರಹಿತವಾದಂತಹ ಮುಳ್ಳು ರಹಿತವಾದಂತಹ ಲಿಂಬೆ ಹಣ್ಣಿದು. ಖಂಡಿತವಾಗಿಯೂ ಮಿತ್ರರೇ ನೀವು ನಡಲೇಬೇಕು. ಹೊಸ ಹೊಸ ಹಣ್ಣಿನ ಹೊಸ ಹೊಸ ವಸ್ತುಗಳ ಜೊತೆಗೆ ನಾವು ಮುಂದೆ ಭೇಟಿಯಾಗೋಣಂತೆ. ಒಳ್ಳೆಯ ಶರ್ಬತ್ತನ್ನು ಮನೆಯಲ್ಲೇ ಮಾಡಿಕೊಳ್ಳೋಣ. ಒಳ್ಳೆಯ ಅರೋಮ, ಒಳ್ಳೆಯ ಪರಿಮಳವನ್ನು ಪಡ್ಕೊಂಡಿರುವಂತಹ ಲಿಂಬೆ ಹಣ್ಣಿನ ಗಿಡಗಳನ್ನು ಖಂಡಿತವಾಗಿ ನೆಡಬೇಕು ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ ಮಿತ್ರರೇ. ನಮಸ್ಕಾರ.